ತಾತ ತಾತ ಇದೇ ತಾತ ಹೊಸ್ದಾಗಿ ಹೋಟ್ಲು ಮಾಡಿರೋದು. ಬಾ ತಾತ ಇಲ್ಲಿ ನನಗೆ ಇಡ್ಲಿ ಕೊಡ್ಸು.
ಓ, ಈ ಬಮ್ಮಣಿನಾ? ಸರಿ ಸರಿ, ಬಾ ಬಾ. ನೀನು ಆ ಈರನ್ ಹೆಂಡತಿ ಶಿಲ್ಪಮ್ಮ ತಾನೇ?
ಹ್ಞೂ ತಾತ, ನಾನೇ ಶಿಲ್ಪ. ನಿನ್ನೆಯಿಂದನ ಶುರುವಾಗೈತೆ ನಮ್ಮ ಹೋಟ್ಲು. ನೀವು ಏನ್ ತಿಂಡಿ ಕೊಡ್ಲಿ? ಹಾ,
ಏನೇನು ಮಾಡ್ತಿದೀಯಮ್ಮ ಇಲ್ಲಿ? ಏನೇನು ಮಾಡ್ತೀಯಾ? ಏನೇನು ತಿಂಡಿ ಮಾಡಿದ್ಯಾ ಇವತ್ತು?
ಇವತ್ತು ಇಡ್ಲಿ ಮತ್ತೆ ಚಿತ್ರಾನ್ನ ಮಾಡಿದೀನಿ ತಾತ. ಹಾ, ಏನ್ ಕೊಡ್ಲಿ ನಿಮ್ಗೆ? ಇಡ್ಲಿ ಕೊಡ್ಲೋ ಚಿತ್ರಾನ್ನ ಕೊಡ್ಲೋ? ತುಂಬಾ ಚೆನ್ನಾಗಿರುತ್ತೆ ತಾತ, ಚೆನ್ನಾಗಿ ಮಾಡ್ತೀನಿ. ಹಾ, ಏನ್ ಕೊಡ್ಲಿ ಹೇಳಿ? ಪಾಪು, ನಿನ್ಗೇನ್ ಬೇಕಪ್ಪ? ಏನ್ ತಿಂಡಿ ಬೇಕು? ಅಕ್ಕ ಅಕ್ಕ ನನಗೆ ಇಡ್ಲಿ ಕೊಡಕ, ಇಡ್ಲಿ ವಡೆ ಕೊಡಕ. ಅಯ್ಯೋ ಪುಟ್ಟ, ಇವತ್ತು ಇಡ್ಲಿ ಮಾತ್ರ ಮಾಡಿದೀನಿ, ವಡೆ ಮಾಡಿಲ್ಲ. ಹಾ, ನಾಳೆಯಿಂದ ವಡೆಯನ್ನು ಮಾಡ್ತೀನಿ, ನಾಳೆ ತಿನ್ನಿವಂತೆ. ಇವತ್ತು ಇಡ್ಲಿ ಕೊಡ್ತೀನಿ. ಹಾ, ಎಷ್ಟು ಕೊಡ್ಲಿ ನಿಮ್ಗೆ?
ಅವನಿಗೆ ಒಂದು ಎರಡ ಮೂರ ಕೊಡಮ್ಮ ಇಡ್ಲಿನ. ಹಾಂ ಸಾಕು, ಅವನೇ ಜಾಸ್ತಿ ತಿನ್ನಲ್ಲ. ನನಗೆ ನನಗೂ ಒಂದು ಪ್ಲೇಟ್ ಕೊಡು ಇಡ್ಲಿನ. ಹಾಂ.
ಸರಿ ತಾತ, ಒಂದ್ ಐದು ನಿಮಿಷ ಕೂತ್ಕೊಂಬಿಡ್ರಿ, ತಟ್ಟಿಗೆ ಹಾಕೊಂಡ್ ತಂದು ಕೊಡ್ತೀನಿ. ಕೂತ್ಕೊಳ್ರಿ ಅಲ್ಲೇನೆ.
ಸರಿನಮ್ಮ, ಇಲ್ಲೇ ಕುಕ್ಕೊಂಡಿರ್ತೀವಿ, ತಾಂಬ. ಕುಕ್ಕಳ ಪಾಪ, ಕುಕ್ಕ ತಂದು ಕೊಡ್ತೈತೆ ಅಕ್ಕಯ್ಯ, ತಿಂದು ಹೋಗೋಣ ಕುಕ್ಕ.
ತಗೊಳ್ಳಿ ತಾತ, ಪುಟ್ಟ ತಗೊಳ್ಳೋ ಇಡ್ಲಿ ತಿನ್ಬಿಟ್ಟು ಹೇಗಿದೆ ಅಂತ ಹೇಳಿ ಹೇಳಿ. ತಾತ, ಹೆಂಗಿದೆ ಇಡ್ಲಿ? ಚೆನ್ನಾಗಿತ್ತಾ? ಚಟ್ನಿ ಆಮೇಲೆ ಸಾಂಬಾರು ಒಂದ್ ಸ್ವಲ್ಪ ಮಾಡಿದೀನಿ, ಚೆನ್ನಾಗಿದ್ಯಾ?
ಹ್ಞೂನಮ್ಮ, ಚೆನ್ನಾಗೈತಿ. ಇಡ್ಲಿನೂ ಚಟ್ನಿನೂ ಎಲ್ಲನ ಚೆನ್ನಾಗೈತಿ. ಹ್ಞೂ, ಹಿಂಗೆ ಮಾಡು. ನಾವು ಮನೆಯಾಗೂ ಆಗತ್ತಿಗೆ ತಡ ಆಗುತ್ತೆ. ಹಿಂಗೆ ಹೋಟ್ಲಿದ್ರೆ ನಮ್ಮೂರಾಗ ಒಂದು ತಿಂದು ಹೋಗ್ಬಿಡ್ಬೋದು ನಾವು ಅಲ್ತಕ್ ಪಲ್ತಕ್ಕೆ ಆತನ ಕೆಲ್ಸಕ್ಕೆ. ಹಾಂ, ನಮ್ಮ ಮನ್ಯಾಗೂ ಒತ್ತು ಮುಂಚೆ ಆಗಲ್ಲ ಅಡಿಗೆ. ಹಾಂ, ಆದ್ರೂ ಎದ್ದೆದ್ದೆಸ್ಕೆಲೆನೆ ಮುದ್ದೆ ಮಾಡ್ತಾನ ಮನೆಗೆ. ತಿಂಡಿ ಪಂಡಿ ಮಾಡ್ರಿ ಅಂದ್ರೆ ಆಗಲ್ಲ ಅಂತವೆ. ಅದಕ್ಕೇನೆ ಹಿಂಗೆ ಹೋಟ್ಲು ನಮ್ಮೂರಾಗ ಯಾವುದೂ ಇರಲಿಲ್ಲ. ಹೆಂಗೋ ನೀನು ತೆಗ್ದಿರೋದಕ್ಕೆ ಒಳ್ಳೇದಾತಮ್ಮ, ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಚೆನ್ನಾಗಿ ಮಾಡು. ಹಾಂ, ಇನ್ನ ತರ್ತರದ್ದು ವಡೆ, ಆಮೇಲೆ ಇನ್ನು ಯಾತೆ ಮಾಡ್ತಾ ಇರು. ಹಾಂ, ಚಿತ್ರಾನ್ನ, ಉಪ್ಪಿಟ್ಟು, ಆಮೇಲೆ ದೋಸೆ ಅಂಥವೆಲ್ಲ ಮಾಡಮ್ಮ. ಹಾಂ, ಚೆನ್ನಾಗೆ ಬತ್ತಾರ ನಮ್ಮೂರಿನ ಗಂಡಸ್ರೆಲ್ಲನ.
ಹಾ ಸರಿ ತಾತ, ಇನ್ ಮುಂದಕ್ಕೆ ಎಲ್ಲ ತರದ್ದು ತಿಂಡಿ ಮಾಡ್ತೀನಿ. ಹಾ, ಇವತ್ತಿನ ಶುಭಾರಂಭ ಅಲ್ವಾ, ಅದಕ್ಕೆ ಎರಡ್ ತರದ್ ಮಾಡಿದೀನಿ, ಚಿತ್ರಾನ್ನ ಮತ್ತೆ ಇಡ್ಲಿ ಮಾಡಿದೀನಿ. ಜಾಸ್ತಿ ಅದೇ ಅಲ್ವಾ ತಿಂಬೋದು ಹಳ್ಳಿ ಜನಗಳು, ಇಡ್ಲಿ ಚಿತ್ರಾನ್ನ ಅಂತದ್ದು. ಅದಕ್ಕೆ ಎರಡ್ ತರದ್ ಮಾಡಿದೀನಿ. ನೋಡ್ಕೊಂಡು ಜನಗಳು ಹೆಂಗ್ ಬರ್ತಾರೆ ಅಂತನ ದಿನ ನಾ ಬೇರೆ ಬೇರೆ ತರದ ತಿಂಡಿ ಮಾಡ್ತಾ ಇರ್ತೀನಿ. ಹ್ಮ್, ಆಮೇಲೆ ಕಾಫಿ, ಟೀ, ಬೋಂಡ ಎಲ್ಲ ಮಾಡ್ತೀನಿ ತಾತ ನಾನು. ಹಾ, ಕಾಫಿ ಕುಡಿಬೇಕು ಅನ್ಸಿದ್ರೆ ಬರ್ರಿ ಇಲ್ಲಿಗೆ, ಕುಡ್ದು ಹೋಗೋರಂತೆ.
ಸರಿ ಅಮ್ಮ, ಒಳ್ಳೇದಾಗ್ಲಿ. ಹ್ಞೂ, ಚೆನ್ನಾಗಿ ವ್ಯಾಪಾರ ಆಗಲಿ. ಓ, ಹೊಸ್ದಾಗಿ ಓಪನ್ ಆಗಿರೋ ಹೋಟ್ಲು ಇದೇನಾ?
ಹೌದು ಸರ್, ಬನ್ನಿ ಸರ್, ಬನ್ನಿ ಸರ್. ನೀವು?
ನಾನು ಇದೇ ಊರವನೇ, ಆದರೆ ಇಷ್ಟು ದಿನ ಇಲ್ಲಿರಲಿಲ್ಲ, ಬೇರೆ ಕಡೆ ಇದ್ದೆ ಕೆಲಸದ ಮೇಲೆ. ಈಗ ಈ ಊರಲ್ಲೇ ಇರ್ತೀನಿ. ಹಾಂ, ನನ್ನ ಹೆಸರು ಸುರೇಶ್ ಅಂತ.
ಹೌದಾ? ನೀವು ಯಾರ ಮನೆಯವರು?
ಅದೇ ರಾಮೇಗೌಡರು ಅಂತ ಇದ್ದಾರಲ್ಲ, ಅವ್ರ ಮಗ ನಾನು. ಹ್ಞೂ.
ರಾಮೇಗೌಡ್ರ? ಓ, ನಿಮ್ಮ ಅಪ್ಪವರು ಗೊತ್ತು, ನೀವು ಗೊತ್ತಿರ್ಲಿಲ್ಲ. ನಿಮಗೆ ಹೇಳ್ತಾ ಇದ್ರು ನಮ್ಮ ಮಗ ಇದ್ದಾನೆ, ಎಲ್ಲ ಬೇರೆ ಕಡೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾನೆ ಅಂತನ. ಈಗ ಏನ್ ಕೆಲ್ಸಕ್ಕೆ ಹೋಗೋದು ಸರ್ ನೀವು?
ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೆಲ್ತ್ ಇನ್ಸ್ಪೆಕ್ಟ್ರು ಜಾಬ್ ಮಾಡ್ತಾ ಇದ್ದೀನಿ. ಹಾಂ.
ಹೌದಾ? ಆ, ಓ, ಹಂಗಾದ್ರೆ ನೀವು ಈ ಕಡೆಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಈ ಕಡೆಗೆ ಬಂದ್ರೆ ಇವಾಗ ಊರಿಂದ ಓಡಾಡ್ತೀರಾ? ಹಾ, ಎಲ್ಲಿ ನಿಮ್ ಡ್ಯೂಟಿ?
ಶಿರಾದಲ್ಲಿ. ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ಶಿಲ್ಪಾ ಅಂತ ಸರ್. ಹಾ ಪಾಪು, ಏನ್ ಬೇಕು ನಿಮ್ಗೆ ಇನ್ನೂ? ಹಾ, ಟೀ ಕಾಫಿ ಏನಾದ್ರೂ ಬೇಕಾ?
ಏನು ಬೇಡಮ್ಮ, ಸಾಕು. ಹಾಂ, ಚೆನ್ನಾಗಿದ್ವು ಇಡ್ಲಿ, ಹಿಂಗೆ ಮಾಡಮ್ಮ.
ಹೌದಾ, ಸರಿ ತಾತ, ಆಯ್ತು. ಆ, ನಿಮ್ದು ಎರಡು ಪ್ಲೇಟ್ ಅಲ್ವಾ? ಆ, ಎಂಟು ಎಂಟು ಹದಿನೈದು ರೂಪಾಯಿ ಕೊಡಿ ಸಾಕು. ಹ್ಮ್.
ಹೌದಾ, ಸರಿನಮ್ಮ, ಕೊಡ್ತೀನಿ ಇರು. ತಗೊಳಮ್ಮ. ಹಾಂ, ಇಪ್ಪತ್ತು ರೂಪಾಯಿ ಐತೆ, ಇನ್ನು ಐದು ರೂಪಾಯಿನ ವಾಪಸ್ ಕೊಡು.
ಇಪ್ಪತ್ತು ರೂಪಾಯಿನಾ? ಕೊಡಿ ತಾತ. ಇನ್ನೂನು ಹೋಟ್ಲು ಇವತ್ತಿಂದ ಶುರು ಮಾಡಿದ್ದೀನಲ್ವಾ? ಹಾ, ನೀವೇ ಮೊದಲನೇ ಬೋಣಿ. ಇನ್ನೂ ನಮಗೆ ವ್ಯಾಪಾರ ಆಗಿಲ್ಲ. ಆ, ಇನ್ನು ಐದು ರೂಪಾಯಿ ಚಿಲ್ಡ್ರನ ನಿನ್ನ ಮೊಮ್ಮಗನ ಕಳಿಸು, ಆಮೇಲೆ ಕೊಟ್ಟು ಕಳಿಸ್ತೀನಿ. ಹಾ, ಸ್ವಲ್ಪ ಹೊತ್ತಾದ್ಮೇಲೆ.
ಸರಿನಮ್ಮ, ಹಂಗೆ ಮಾಡು ತಗ, ಒಳ್ಳೇದಾಗಲಿ. ನಡಿಯೋ ಪುಟ್ಟ, ಹೋಗೋಣ. ಹಾಂ, ಆಮೇಲೆ ಬಂದು ಇನ್ನು ಐದು ರೂಪಾಯ ಇಸ್ಕೊಂಬ.
ಸರಿ ಆಯ್ತು ತಾತ. ಆ, ಹೇಳಿ ಸರ್. ಹಾ, ನಿಮ್ಮ ಹೆಸರು ಸುರೇಶ್ ಅಂದ್ರಿ ಅಲ್ವಾ? ಆ, ಹ- ನೀವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನು ಆಫೀಸರ್ ಅಲ್ವಾ? ಹೆಲ್ತ್ ಇನ್ಸ್ಪೆಕ್ಟರ್.
ಹೌದು, ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ನೀವು ಹೊಸ್ದಾಗಿ ಹೋಟ್ಲು ಓಪನ್ ಮಾಡಿರೋದಾ? ಇಷ್ಟು ದಿನ ಒಂದು ಹೋಟ್ಲಲ್ಲಿ ಇರಲಿಲ್ಲ ನಮ್ಮೂರಲ್ಲಿ. ಹೆಂಗೋ ನೀವು ಹೋಟ್ಲು ತೆಗೆದು ಒಳ್ಳೆ ಕೆಲಸ ಮಾಡಿದ್ದೀರಾ.
ಹಾ ಹೌದು ಸರ್. ಹಾ ಸರಿ, ನಿಮಗೆ ಏನು ತಿಂಡಿ ಕೊಡಲಿ ಸರ್?
ಏನು ತಿಂಡಿ ಮಾಡಿದ್ದೀರಾ?
ಅದು ಇವತ್ತಿನ ಶುರುವಾಗಿದೆ ಸರ್, ಅದಕ್ಕೆ ಜಾಸ್ತಿ ತಿಂಡಿ ಮಾಡಿಲ್ಲ ವೆರೈಟಿನ. ಒಂದು ಇಡ್ಲಿ ಮಾಡಿದ್ದೀನಿ, ಇನ್ನೊಂದು ಚಿತ್ರಾನ್ನ ಮಾಡಿದ್ದೀನಿ. ಏನು ಕೊಡಲಿ ಸರ್? ಇಡ್ಲಿ ತಿಂದೋದ್ರು ತಾತನು ಮೊಮ್ಮಗನು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನಿಮ್ಗೇನು ಕೊಡಲಿ?
ಹೌದಾ, ಸರಿ, ನನಗೆ ಒಂದು ಪ್ಲೇಟು ಚಿತ್ರಾನ್ನ ತಗೊಂಬನ್ನಿ, ನೋಡೋಣ ಹೆಂಗಿರುತ್ತೆ ಟೇಸ್ಟು ಅಂತನ. ಹ್ಞೂ, ಟೇಸ್ಟ್ ಏನಾದರೂ ಚೆನ್ನಾಗಿದ್ರೆ ನಾನು ಡೈಲಿ ಇಲ್ಲಿಗೆ ಬರ್ತೀನಿ. ಹ್ಞೂ.
<laughs> ಸರಿ ಸರ್, ದಿನಾ ಇಲ್ಲಿಗೆ ಬರ್ರಿ, ನಿಮ್ಗೆ ಕಾಫಿ ತಿಂಡಿ ಊಟ ಎಲ್ಲ ಸಿಗುತ್ತೆ ಸರ್ ಇಲ್ಲಿ. ಹಾ, ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತೀನಿ. ಹಾ, ನಾನೇ ಮಾಡೋದು.
ಹೌದಾ? ನಿಮ್ಮ ಯಜಮಾನ್ರು ಯಾರು ಹೇಳಿ?
ಅದು ಈರಣ್ಣ ಅಂತ ಸರ್. ಈರ ಈರ ಅದೇ ಕೊನೆ ಮನೆ, ಹೆಂಚಿನ ಮನೆ ಇದೆಯಲ್ಲ ಆ ಮನೆ.
ಅದೇ ಕುಡ್ದು ಗಲಾಟೆ ಮಾಡ್ಕೊಂಡು ಎಲ್ಲ ಓಡಾಡ್ಕೊಂಡು ಮೊದಲೇ ಒಂದು ಮದುವೆ ಆಗಿದ್ದೆ ಅಲ್ವಾ? ಈ ಆ ಯಮ್ಮ ಬಂದಿರ್ಬೇಕಲ್ವ ಮುನ್ ಮೊದಲೇ? ನನಗೆ ಗೊತ್ತಿಲ್ಲ ಏನು ಸರಿಯಾಗಿ, ಯಾಕೆಂದರೆ ನಾನು ಜಾಸ್ತಿ ಇಲ್ಲಿ ಇರ್ತಾ ಇರ್ಲಿಲ್ವಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ, ಗೊತ್ತಿಲ್ಲ ನಾನು ಸರಿಯಾಗಿ. ಹಾಂ.
ಓ ಹೌದಾ, ಮದ್ವೆ ಆಗಿದೆ ಸರ್. ಕುಡ್ಕಾನೆ, ಏನ್ ಮಾಡೋದು, ಅವನು ಕುಡ್ಕಾನೆ. ಆದ್ರೂ ಈಗ ಸ್ವಲ್ಪ ನನಗೂ ಸಹಾಯ ಮಾಡ್ಕೊಂಡು ದುಡ್ಡು ಕೊಟ್ಟು ಹೋಟ್ಲ್ ಹಾಕಕ್ ಸಹಾಯ ಮಾಡಿದ ನನ್ನ ಗಂಡ. ಮೊದ್ಲೇ ಒಂದ್ ಮದ್ವೆ ಆಗಿದ್ದ, ನನ್ನ ಮದ್ವೆ ಆಗಿದ್ದಾನೆ. ನಾನು ಮದ್ವೆ ಆಗಿರೋದು ಗೊತ್ತಿಲ್ಲದೆ ಯಾಮಾರ್ಬಿಟ್ಟೆ, ಏನ್ ಮಾಡೋದು ಹೇಳಿ? ಹಾ, ಅವ್ನು ದುಡ್ದು ನಾನು ಸಾಕ್ಬೇಕಾಗಿತ್ತು, ಆದ್ರೆ ಏನ್ ಮಾಡೋದು, ನಾನೇ ದುಡ್ದು ಅವನು ಸಾಕಂಗಾಗಿದೆ. ಹ್ಮ್.
ಅಯ್ಯೋ ಪಾಪ, ನೀವಿನ್ನೂ ಚಿಕ್ಕ ವಯಸ್ಸು. ಅವನು ನೋಡು ಯಾಮಾರಿಸ್ಬಿಟ್ಟು ನಿಮ್ಮನ್ನ ಎರಡನೇ ಮದುವೆ ಆಗಿದ್ದಾನೆ. ಛೇ, ನಿಮ್ಗೆ ಈ ಥರ ಆಗಬಾರ್ದಾಗಿತ್ತು.
ಏನ್ ಮಾಡೋದು ಬಿಡಿ ಸರ್, ಎಲ್ಲ ನಮ್ಮ ಮನೆ ಬರ. ಹ್ಮ್ ಸರಿ, ನಿಮ್ಗೆ ಚಿತ್ರಾನ್ನ ತಂದ್ಕೊಡ್ಲಾ?
ಹ್ಞೂ, ತಂದ್ಕೊಡಿ.
ಸರಿ ಸರ್, ತತ್ತೀನಿ, ಕುತ್ಕೊಂಡಿರಿ. ತಗೊಳ್ಳಿ.
ಹಾಂ, ಕೊಡಿ ಕೊಡಿ.
ಕುತ್ಕೊಳ್ರಿ ಸರ್, ಕುತ್ಕೊಂಡ್ ತಿನ್ರಿ.
ಸರಿ ಆಯಿತು ಶಿಲ್ಪ ಅವರೇ, ಕೂತ್ಕೊಂತೀನಿ.
ನಿಧಾನವಾಗಿ ತಿನ್ನಿ. ಹ್ಮ್.
ಹೇಗಿದೆ ಚಿತ್ರಾನ್ನ?
ತುಂಬ ಚೆನ್ನಾಗಿದೆ ಶಿಲ್ಪ ಅವರೇ, ತುಂಬ ಚೆನ್ನಾಗಿದೆ. ಹಾಂ, ಇದೇ ಥರ ಮಾಡಿ.
ಸರಿ ಸರ್, ಆಯ್ತು. ಬನ್ನಿ ಅಣ್ಣ, ಬನ್ನಿ ಬನ್ನಿ. ಏನ್ ತಿಂಡಿ ಕೊಡ್ಲಿ? ಚಿತ್ರಾನ್ನ ಐತೆ, ಇಡ್ಲಿ ಐತೆ, ಏನ್ ಕೊಡ್ಲಿ ಹೇಳಿ?
ಹೌದಾ, ನನಗೆ ಒಂದು ಪ್ಲೇಟು ಇಡ್ಲಿ ತಾಂಬರಮ್ಮ. ಇಡ್ಲಿ ಆದಮೇಲೆ ಇಡ್ಲಿ ಏನಾರ ಹೊಟ್ಟೆ ತುಂಬಿಲ್ಲ ಅಂತಂದರೆ ಒಂದು ಪ್ಲೇಟು ಚಿತ್ರಾನ್ನನೂ ಕೊಡುವಂತೆ ಆಮೇಲೆ. ಈಗ ಇಡ್ಲಿ ತಾಂಬ ಮೊದಲು. ಹಾಂ
ಸರಿ ಅಣ್ಣ, ಕೊಡ್ತೀನಿ, ಕುತ್ಕೊಳ್ರಿ ಕುತ್ಕೊಳ್ರಿ.
ಸರಿ, ಬೇಗ ಕೊಡಮ್ಮ ಒಂದು ಸ್ವಲ್ಪ. ಹಾಂ, ನಾವು ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಗುತ್ತೆ, ಅದಕ್ಕೆ ಇಲ್ಲಿಗೆ ಬಂದ್ವಿ. ಹಾಂ, ಹೆಂಗೋ ನೀನು ಹೋಟ್ಲ್ ಹಾಕಿರೋದು ತುಂಬ ಉಪಕಾರ ಆಯಿತು ನಮಗೆ. ಹಾಂ, ಬೇಗ ಟೈಮಿಗೆ ಸರಿಯಾಗಿ ಕೆಲ್ಸಕ್ಕೂ ಹೋಗ್ಬೋದು. ಹಾಂ, ಮನೆಯಾಗಿಲ್ಲ ಅಂತಂದರೆ ಇಲ್ಲೇ ಬಂದು ಟೀ ಕಾಫಿ ಎಲ್ಲನ ಕುಡಿಬೋದು. ಹಾಂ,
ಹೌದೌದಣ್ಣ, ಯಾವ್ದು ಹೋಟ್ಲ್ ಇರ್ಲಿಲ್ಲ ಅಲ್ವಾ, ಅದಕ್ಕೆ ನಾನೇ ಹೋಟ್ಲ್ ಹಾಕ್ತೆ. ಹ್ಮ್.
ಏನಪ್ಪ ಸುರೇಶ, ನೀನು ಬಂದ್ಬಿಟ್ಟಿದ್ಯಾ ಇಲ್ಲಿಗೆ? ಇನ್ಮೇಲೆ ಇಲ್ಲೇ ಇರ್ತೀಯೇನು?
ಹ್ಞೂ ಅಣ್ಣ, ಇಲ್ಲೇ ಇರ್ತೀನಿ, ಇಲ್ಲೇ ಕೆಲಸ ನಂದು, ಅದಕ್ಕೆ ಈ ಕಡೆ ಟ್ರಾನ್ಸ್ಫರ್ ಆಗಿದೆ, ಇಲ್ಲಿಂದಾನೆ ಊರಿಂದಾನೇ ಓಡಾಡ್ತೀನಿ. ಹ್ಞೂ, ಮತ್ತೆ ಏನು ಸಮಾಚಾರ? ನೀನು ಇಲ್ಲಿಗೆ ಬಂದೇನು ತಿಂಡಿ ತಿನ್ನಕ್ಕೆ?
ಹ್ಞೂನಪ್ಪ, ಇಲ್ಲಿಗೆ ಬಂದೆ. ಏನು ಮಾಡೋದು ಹೇಳು? ಹಾಂ, ನಮ್ಮ ಮನೆಗಿನ್ನೂ ಆಗಿರಲಿಲ್ಲ, ಕೆಲ್ಸಕ್ಕೆ ಬೇರೆ ಹೋಗ್ಬೇಕಾಯಿತು, ಅದಕ್ಕೆ ಹೆಂಗೋ ಹೊಸ್ದಾಗಿ ಹೋಟ್ಲಾಗೈತಿ ಅಂತನ ಆ ತಿಪ್ಪಜ್ಜ ಹೇಳ್ತು, ಅದಕ್ಕೆ ಬಂದೆ ಇಲ್ಲಿಗೇನೆ. ಹಾಂ, ಮತ್ತೆ ಏನಪ್ಪ ಸಮಾಚಾರ? ಒಳ್ಳೆ ಕೆಲಸದಾಗಿದೆಯಾ? ಒಳ್ಳೆ ಹುಡುಗಿ ನೋಡಿ ಮದುವೆ ಆಗು. ಹಾಂ,
ಹ್ಞೂ ನೋಡೋಣ, ಹಾಂ, ನನಗೆ ಅಡ್ಜಸ್ಟ್ ಆಗೋಂಥ ಹುಡುಗಿ ಸಿಕ್ಕಿದ್ರೆ ಮದುವೆ ಆಗೋಣ. ಹ್ಞೂ.
ಅಯ್ಯೋ, ನನ್ನ ಹೋಟ್ಲಿಗೆ ಎಷ್ಟೊಂದು ಜನ ಬರ್ ಬಂದು ಬಂದು ಹೋಗ್ತಾ ಇದ್ದಾರೆ. ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರು ಕೇಳಿಸ್ಕೊಂಡು ಬರ್ತಾ ಇದ್ದಾರೆ. ಇದೇ ಥರ ದಿನ ವ್ಯಾಪಾರ ಆಗ್ಲಪ್ಪ ದೇವರೇ. ಹ್ಮ್. ಇಡ್ಲಿ ವಡೆ ಎಲ್ಲನ ಸ್ವಲ್ಪ ಸ್ವಲ್ಪ ಖಾಲಿ ಆಗ್ತಾ ಇದಾವೆ, ನಾನು ಸ್ವಲ್ಪ ಇದಾವೆ. ಇವತ್ತು ಇನ್ನೊಂದು ಗಂಟೆ ಒಳಗಡೆ ಬಂದರೆ ಎಲ್ಲ ಖಾಲಿ ಆಗುತ್ತೆ ಅನ್ಸುತ್ತೆ. ಮಧ್ಯಾಹ್ನಕ್ಕೆ ಏನಾದರೂ ಅನ್ನ ಸಾಂಬಾರು ಏನಾದರೂ ಮಾಡೋಣ. ಹ್ಮ್. ಅಣ್ಣ ತಗೊಳ್ಳಿ, ನಿಮ್ಗೆ ಇಡ್ಲಿ ತಂದಿದ್ದೀನಿ, ಚಿತ್ರಾನ್ನ ರೆಡಿ ಮಾಡಿರ್ತೀನಿ, ತಿಂದ್ಮೇಲೆ ಕೇಳ್ರಿ ಕೊಡ್ತೀನಿ.
ಸರಿ ಅಮ್ಮ, ಕೊಡು.
ಆಹಾ, ನನಗಂತೂ ಈ ಥರ ವ್ಯಾಪಾರ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಮೊದಲನೇ ದಿವಸನೇ ಇಷ್ಟು ಜನಗಳು ಬರ್ತಾ ಇದ್ದಾರೆ ಅಂದರೆ ಇನ್ನು ಎಲ್ರಿಗೂ ಗೊತ್ತಾದರೆ ದಿನ ಬತ್ತಲೇ ಇರ್ತಾರೆ. ನನ್ನ ಗಂಡನ್ನ ಇಲ್ಲೇನೆ ಈ ತಿಂಡಿ ಕೊಡೋಕ್ಕೂ ಈ ಪ್ಲೇಟ್ ಎಲ್ಲ ತೊಳೆಯೋಕ್ಕೂ ಇಟ್ಕೊಬಿಡ್ಬೇಕು. ಸುಮ್ಮನೆ ಯಾಕೆ ಕೂಲಿ ಗಿಲಿ ಹೋಗೋದು ಬಾ, ನಾನಿಲ್ಲಿ ದುಡ್ಡು ಎಣಿಸ್ಕೊಂಡು ಅಡುಗೆ ಮಾಡ್ಕೊಂಡಿರ್ತೀನಿ, ಅವನು ತಿಂಡಿ ಕೊಡ್ಕೊಂಡು ಇದನ್ನೆಲ್ಲ ತೊಳ್ಕೊಂಡಿರ್ಲಿ. ಹ್ಞೂ, ಹೆಂಗೋ ಒಳ್ಳೆ ದಿವಸನೇ ನಾನು ಪ್ರಾರಂಭ ಮಾಡಿದ್ದೀನಿ ಹೋಟ್ಲ. ಹ್ಞೂ ಹೇಳಿ ನೋಡ್ತಾ ಇರು, ನಾನು ನಿನಗಿನ್ನ ಎರಡರಷ್ಟು ಸಂಪಾದನೆ ಮಾಡ್ತೀನಿ. ನಾನು ನೆಕ್ಲೆಸ್ ಮಾಡಿಸ್ಕೊಂತೀನಿ. ಹ್ಞೂ, ನಿನ್ನ ಮುಂದೆನೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.